ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯಕಾರಿ ಸಮಿತಿ ಸಭೆ ನಡೆಯಿತು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನವಾದ ಜಿಲ್ಲೆಯಾಗಿದ್ದು ಸಾಹಿತ್ಯ ಕ್ಷೇತ್ರದಲ್ಲೂ ಸಹ ತನ್ನ ಸ್ಥಾನವನ್ನು ಹೆಚ್ಚಿಸಿಕೊಂಡಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ಮಾಡುವುದಕ್ಕಿಂತ ಅರ್ಥಪೂರ್ಣವಾಗಿ ಮಾಡುವಂತೆ ಸಲಹೆ ಸೂಚನೆಯನ್ನ ನೀಡಿದ್ರು. ಆ ಮಾತಿನ ಮೇರೆಗೆ ಸಮ್ಮೇಳನವನ್ನ ಅದ್ದೂರಿ ಸಂಭ್ರಮ ಸಂತೋಷದ ಜೊತೆಗೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತೆ ಅಂತ ತಿಳಿಸಿದರು. ಮಂಡ್ಯ ಜಿಲ್ಲೆಯು ಸಕ್ಕರೆಯ ನಾಡಾಗಿದ್ದು ಜಿಲ್ಲೆಯಲ್ಲಿ ವಾಸಿಸುವಂಥವರು ಎಲ್ಲರೂ ಹೃದಯವಂತರು. ಸಮ್ಮೇಳನದ ಮೂಲಕ ಕನ್ನಡವನ್ನ ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ಕನ್ನಡ ಸಂಸ್ಕೃತಿಯನ್ನ ಪ್ರೋತ್ಸಾಹಿಸಲು ಜಿಲ್ಲೆಯ ಕನ್ನಡಿಗರು ಸಾಕಷ್ಟು ಕಾಳಜಿ ವಹಿಸುತ್ತಿದ್ದಾರೆ ಎಂದರು.
ಎಲ್ಲರೂ ಕೂಡ ಕ್ರಿಯಾತ್ಮಕವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಕನ್ನಡದ ಹಬ್ಬ, ನಮ್ಮ ಸಂಸ್ಕೃತಿಯನ್ನ ಪರಂಪರೆಯನ್ನ ಬಿಂಬಿಸುವಂತ ಒಂದು ಹಬ್ಬದಲ್ಲಿ ನಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಮತ್ತು ನಿಮ್ಮೆಲ್ಲರ ಸಹಕಾರ ಕೂಡ ಅವಶ್ಯಕವಾಗಿರೋದ್ರಿಂದ ಇದೊಂದು ಕನ್ನಡಿಗರ ಹಬ್ಬ ಅಂತ ನಾವು ಕರ್ಕೊಳ್ತಾ, ಕೇವಲ ಸಾಹಿತ್ಯ ಸಮ್ಮೇಳನ ಅಂದ್ರೆ ಕನ್ನಡ ಭಾಷೆ ಮತ್ತೆ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತಹ ಮತ್ತೆ ಕನ್ನಡದ ಹಿರಿಮೆಯನ್ನು ತೋರಿಸುವಂತಹ ಮತ್ತು ಯಾವ ನೆಲೆಗಟ್ಟಿನಲ್ಲಿ ಯಾವ ರೀತಿಯಲ್ಲಿ ನಾವು ಕನ್ನಡವನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಕನ್ನಡ ಸಂಸ್ಕೃತಿಯನ್ನ ಪ್ರೋತ್ಸಾಹಿಸಬೇಕು ಅನ್ನುವಂಥದ್ದನ್ನ ಒಂದು ಐಕ್ಯತೆಯ ಪ್ರತಿಬಿಂಬವಾಗಿ ನಾವು ಏನು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಾಗಾಗಿ ಎಲ್ಲ ಆಚರಣೆ ಮಾಡುವಂಥ ಹಬ್ಬದಲ್ಲಿ ನನ್ನ ಪ್ರಕಾರ ಇದೊಂದು ಕೇವಲ ಕರ್ನಾಟಕ ಸರ್ಕಾರ ಮಾಡುವಂಥ ಸಾಹಿತ್ಯ ಸಮ್ಮೇಳನ ಅಲ್ಲ, ಕೇವಲ ಸಾಹಿತ್ಯ ಪರಿಷತ್ತು ಮಾಡುವಂಥ ಹಬ್ಬ ಅಲ್ಲ, ಅಥವಾ ಕೇವಲ ಜಿಲ್ಲಾಡಳಿತ ಮಾಡುವಂಥ ಹಬ್ಬ ಅಲ್ಲ. ಇದು ಸಮಸ್ತ ಕನ್ನಡಿಗರು ಸೇರಿ, ಕನ್ನಡದ ಮನಸ್ಸುಗಳು ಸೇರಿ ಮಾಡುವಂಥ ಒಂದು ಹಬ್ಬ. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತು, ಜಿಲ್ಲಾಡಳಿತ, ಕರ್ನಾಟಕ ಸರ್ಕಾರ ಈ ಮೂರು ಕೂಡ ಈ ಕನ್ನಡ ರಥದ ಮೂರು ಚಕ್ರಗಳಷ್ಟೇ. ಆ ಎಲ್ಲ ಚಕ್ರಗಳನ್ನ ಸೇರಿಕೊಂಡಂತೆ ಎಲ್ಲರೂ ಕೂಡ ಸೇರಿ, ಸಮಸ್ತ ಎಲ್ಲ ಕನ್ನಡಿಗರು ಕೂಡ ಸೇರಿ ಈ ಕೆಲಸವನ್ನ ಮಾಡಬೇಕಾಗತ್ತೆ. ವಿಶೇಷವಾಗಿ ಮಂಡ್ಯ ಜಿಲ್ಲೆ ತಮಗೆಲ್ಲ ತಿಳಿದಂತೆ ಸಕ್ಕರೆ ನಾಡು. ಮಂಡ್ಯ ಜನರು ಒರಟು, ಮಾತನಾಡೋದು ಬಿರುಸು ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಕಾರ, ನನ್ನ ಅನುಭವದಲ್ಲಿ ಹೇಳ್ಬೇಕಂದ್ರೆ ಮಂಡ್ಯ ಜಿಲ್ಲೆಯಲ್ಲಿರುವಂಥ ಜನರು ಅತ್ಯಂತ ಹೃದಯವಂತರು. ಒಂದೇ ಮಾತನ್ನ ಹೇಳ್ಬೇಕಂದ್ರೆ ಹೃದಯವಂತರು. ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನ ಪ್ರೋತ್ಸಾಹಿಸುವಂತ ನಿಟ್ಟಿನಲ್ಲಿ ಯಾವ ನೆಲೆಗಟ್ಟಿಗೆ ಯಾವ ಮಟ್ಟಕ್ಕೂ ಬಂದು ಕೆಲಸವನ್ನ ಮಾಡ್ತಾರೆ. ಸೊ ಅಷ್ಟಾಗಿ ನಾವೆಲ್ಲರೂ ಕೂಡ ಎಲ್ಲರ ಒಂದು ವಿಶ್ವಾಸವನ್ನ ತೆಗೆದುಕೊಂಡು ಈ ಕೆಲಸವನ್ನ ಮಾಡಬೇಕು ಅಂತ ನಾನು ಹೇಳ್ತಾ,
ಸಭೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಜೋಶಿ, 86ನೇ ಅಖಿಲ ಭಾರತ ಸಮ್ಮೇಳನದ ಅಧ್ಯಕ್ಷ ಹಾಗೂ ಹಿರಿಯ ಸಾಹಿತಿ ದೊಡ್ಡರಂಗೇಗೌಡರು, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಮನು ಬಳಿಗಾರ್, ಕಸಾಪ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಕೇಂದ್ರ ಕಸಾಪ ಗೌರವ ಕಾರ್ಯದರ್ಶಿ ರಾಮಲಿಂಗ ಶೆಟ್ಟಿ, ಕೋಶಾಧ್ಯಕ್ಷ ಪಾಟೀಲ್, ಕೇಂದ್ರ ಗೌರವ ಕಾರ್ಯದರ್ಶಿ ಪದ್ಮಿನಿ ನಾಗರಾಜು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಹುಸ್ಕೂರು ಕೃಷ್ಣೇಗೌಡ, ಹರ್ಷಾವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ನಾಡೋಜ ಮಹೇಶ್ ಜೋಶಿ, ಮಂಡ್ಯದಲ್ಲಿ ನಡೆಯುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹೊಸ ಹೆಜ್ಜೆಯನ್ನು ಇಡಲಾಗುತ್ತೆ. ಇದು ಮುಂದೆ ಎಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೂ ಕೂಡ ಪರಂಪರೆಯಾಗಿ ಮುಂದುವರಿಯುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸಭೆಯ ಸದಸ್ಯರುಗಳು ಮತ್ತು ಜಿಲ್ಲಾಡಳಿತ ಒಟ್ಟಿಗೆ ಸೌಹಾರ್ದತೆಯಿಂದ ಕೆಲಸ ನಿರ್ವಹಿಸಲಿ ಎಂದರು. ಸಮ್ಮೇಳನಕ್ಕೆ ಜಿಲ್ಲಾಡಳಿತವು ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದೆ. ಈ ರೀತಿಯ ಸಹಕಾರ ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವ ಜಿಲ್ಲೆಯಲ್ಲಿ ಸಿಕ್ಕರೆ ಯಾವುದೇ ಕಾರಣಕ್ಕೂ ಕಾರ್ಯಕ್ರಮದಲ್ಲಿ ತೊಂದರೆಯಾಗಲಿ ಅಪಸ್ವರವಾಗಲಿ ಬರುವುದಿಲ್ಲ ಎಂದರು. ಇನ್ನು ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 28 ಸಮಿತಿಗಳು ರಚನೆಯಾಗಿದೆ. ಅವುಗಳಲ್ಲಿ ಮೌಲಿಕ ಚಿಂತನೆಗಳಾಗಬೇಕು. ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕನ್ನಡಿಗರನ್ನ ಕರೆತರುವ ಅವಶ್ಯಕತೆ ಇಲ್ಲ. ಇದು ಕನ್ನಡಿಗರ, ಕನ್ನಡ ಭಾಷೆಯ, ಕನ್ನಡ ಸಂಸ್ಕೃತಿಯ, ಕನ್ನಡತನದ, ನಮ್ಮ ಅಸ್ಮಿತೆಯ ಸಮ್ಮೇಳನವಾಗಿದೆ. ಇಡೀ ಕರ್ನಾಟಕ ಜಿಲ್ಲೆಯ ಗಡಿಭಾಗದ ಹಾಗೂ ವಿದೇಶದಲ್ಲಿರುವ ಕನ್ನಡ ಅಭಿಮಾನಿಗಳು ಸ್ವತಃ ಸಮ್ಮೇಳನದಲ್ಲಿ ಪಾಲ್ಗೊಳ್ತಾರೆ ಎಂದರು.
87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಡಿಸೆಂಬರ್ 20, 21, 22ರ ನಡೀತಕ್ಕಂಥ ಹಿನ್ನೆಲೆಯಲ್ಲಿ ಮೊದಲನೆಯ ಬಾರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಮತ್ತು ಜಿಲ್ಲಾ ಆಡಳಿತದ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಸಮನ್ವಯತೆಯ ಸಭೆಯನ್ನು ಇವತ್ತು ಬೆಳಿಗ್ಗೆ ನಾವು ಮಾಡಿದ್ವಿ. ನನಗನ್ಸೋ ಮಟ್ಟಿಗೆ ಇದು ಭಾಳ ಹೆಮ್ಮೆ ಮತ್ತು ಹೊಸ ಹೆಜ್ಜೆ. ಇಲ್ಲಿಯವರೆಗೆ 86 ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳು ನಡೀತು. ನಾನು ದಾಖಲೆಗಳನ್ನು ನೋಡಿದೆ. ಒಂದೂ ಸಮ್ಮೇಳನದಲ್ಲಿ ಈ ತರಹ ಜಿಲ್ಲಾ ಆಡಳಿತದ ಜೊತೆಗೆ ಸಮನ್ವಯತೆಯನ್ನು ಸಾಧಿಸಿ ಮಾಡ್ತಕ್ಕಂಥದ್ದಕ್ಕೆ ಇಡೀ ಕಾರ್ಯಕಾರಿ ಸಮಿತಿ ಮತ್ತು ಜಿಲ್ಲಾ ಆಡಳಿತದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಸಭೆ ಎಲ್ಲೂ ಆಗಿಲ್ಲ. ಇದು ಮೊದಲನೇ ಬಾರಿಗೆ. ಹಾಗಾಗಿ ಜಿಲ್ಲಾ ಆಡಳಿತದವರು ಇದಕ್ಕೆ ನಾನು ಸಲಹೆಯನ್ನು ಕೊಟ್ಟಾಗ ಅದನ್ನು ಒಪ್ಪಿ ಮಾಡಿದ್ದಕ್ಕಾಗಿ ಜಿಲ್ಲಾ ಆಡಳಿತದ ಎಲ್ಲರನ್ನೂ ನಾನು ಗೌರವದಿಂದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮಾನ್ಯ ಮಂತ್ರಿಗಳು ಬರ್ತೀನಿ ಅಂತ ಹೇಳಿದ್ರು, ತಮಗೆ ಗೊತ್ತಿದೆ, ಅನಿವಾರ್ಯ ಕಾರಣದಿಂದ ಅವರು ಬರಲಿಲ್ಲ. ಜಿಲ್ಲಾಧಿಕಾರಿಗಳು ಅನಿವಾರ್ಯ ಕಾರಣ ಇದ್ರೂ ಸಹಿತ ಅಲ್ಲಿ ನಾಗಮಂಗಲದಲ್ಲಿ ಇದ್ರೂ ಸಹಿತ ಅರ್ಧ ಒಂದು ಗಂಟೆಗಳ ಕಾಲ ನಮ್ಮಲ್ಲಿದ್ದು ಸಂಪೂರ್ಣವಾಗಿರ್ತಕ್ಕಂತಹ ಸಹಾಯ ಸಹಕಾರ ಸಹಯೋಗ ಸಹಭಾಗಿತ್ವದ ಜೊತೆಗೆ ಇದು ಸಾಹಿತ್ಯ ಪರಿಷತ್ತು ಮಾಡ್ತಕ್ಕಂಥ ಸಮ್ಮೇಳನ ಅಲ್ಲ, ಅಥವಾ ಸರ್ಕಾರ ಮಾಡ್ತಕ್ಕಂಥ ಸಮ್ಮೇಳನ ಅಲ್ಲ, ಅಥವಾ ಜಿಲ್ಲಾಡಳಿತ ಮಾಡ್ತಕ್ಕಂಥದ್ದಲ್ಲ, ಇದು ಸಂಪೂರ್ಣವಾಗಿ ಎಲ್ಲ ಕನ್ನಡಿಗರು ಸೇರಿ ಮಾಡ್ತಕ್ಕಂಥ ಕನ್ನಡದ ಹಬ್ಬ ಅನ್ನುವ ರೀತಿಯಲ್ಲಿ ನಾವೆಲ್ಲರೂ ಸಹಿತ ಮಾಡ್ತೀವಿ ಅನ್ನುವಂಥ ಆಶ್ವಾಸನೆ ಮತ್ತು ಭರವಸೆ ಜೊತೆಗೆ ಅವರು ಈಗಾಗಲೇ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಅಧಿಕೃತವಾಗಿ ಹೇಳಬೇಕು ಅಂತಂದರೆ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ವ್ಯವಸ್ಥಿತವಾಗಿ ಎಲ್ಲ ಸಮ್ಮೇಳನಗಳ ವಿವಿಧ ಸಮಿತಿಗಳ ಸಭೆ ಆಗಿದೆ, ಇವತ್ತಿನವರೆಗೆ ಎಲ್ಲಿಯೂ ಸಹಿತ ಆಗಿರಲಿಲ್ಲ. ಇದು ಅಧ್ಯಕ್ಷನಾಗಿ ನಾನು ಭಾಳ ಜವಾಬ್ದಾರಿಯಿಂದ ಭಾಳ ಸಂತೋಷದಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ.
ಸಮಯ ಇದ್ದುದರಿಂದ ಭಾಳ ವ್ಯವಸ್ಥಿತವಾಗಿ, ಭಾಳ ಆಸಕ್ತಿಯಿಂದ ನನಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿಮಾನ. ಇಲ್ಲಿರ್ತಕ್ಕಂಥ ಶಾಸಕರು ಪಕ್ಷ ಎಲ್ಲವನ್ನ ಮರೆತು, ಸಿದ್ಧಾಂತಗಳನ್ನು ಮರೆತು ಕನ್ನಡದ ವಿಚಾರದಲ್ಲಿರ್ಬೇಕಾದ್ರೆ ಎಲ್ಲರೂ ಸಹಿತ ಕನ್ನಡದ ಸೇವಕರು, ಕನ್ನಡದ ಸೈನಿಕರು ಅನ್ನುವಂಥ ಭಾವನೆಯಿಂದ ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದ್ಭುತವಾಗಿ ಎಲ್ಲವೂ ಸಹಿತ ನಡೀತಾ ಇದೆ. ಮುಖ್ಯವಾಗಿ ಕನ್ನಡ ಜ್ಯೋತಿ ಹೊತ್ತಕ್ಕಂಥ ಕನ್ನಡದ ರಥದ ಬಗ್ಗೆ ಈಗಾಗಲೇ ಯೋಚನೆ ಆಯಿತು. ಮೊದಲನೇ ಬಾರಿಗೆ ಸರ್ಕಾರ, ಅದರಲ್ಲೂ ಸಹಿತ ಮುಖ್ಯ ಕಾರ್ಯದರ್ಶಿಗಳು ಆದೇಶ ಸುತ್ತೋಲೆಯನ್ನು ಹೊರಡಿಸಿ, ಅದರಲ್ಲಿ ಸಹಿತ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಎಲ್ಲ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು, ಜೊತೆಗೆ ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೂ ಸಹಿತ ಅವರ ಜವಾಬ್ದಾರಿಯನ್ನು ಅರಿವು ಮಾಡಿಸಿ ಈ ಕನ್ನಡ ಜ್ಯೋತಿಯನ್ನು ಹೊತ್ತಂಥ ಕನ್ನಡದ ರಥದ ಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಕನ್ನಡದ ಬಗ್ಗೆ ಅಭಿಮಾನವನ್ನು ಮೂಡಿಸೋದರ ಜೊತೆಗೆ ಕನ್ನಡದ ಅಸ್ಮಿತೆಯ ಬಗ್ಗೆ ಹೆಚ್ಚಿನ ಗೌರವವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದಲ್ಲಿ ಭಾಳ ಸ್ಪಷ್ಟವಾಗಿ ಹೊರಡಿಸಿರ್ತಕ್ಕಂಥ ಇದರ ಸುತ್ತೋಲೆಯ ಒಂದು ಕಾಪಿಯನ್ನು ಸಹಿತ ತಮಗೆ ನಾವು ಕೊಡ್ತೀವಿ ಅನ್ನುವಂಥದ್ದು. ಜೊತೆಗೆ ಈ ಸರ್ತಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಹೋದ ಸರ್ತಿ ಆಗಿರ್ತಕ್ಕಂಥ ನಮ್ಮ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಏನು ನ್ಯೂನ್ಯತೆಗಳು ಬಂತು, ಏನು ನಾವು ಸಮಸ್ಯೆಗಳನ್ನು ಎದುರಿಸಿದ್ವಿ, ಆ ಸಮಸ್ಯೆಗಳು ಇಲ್ಲಿ ಯಾವುದೇ ರೀತಿಯಿಂದ ಪುನರಾವರ್ತನೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇಲ್ಲಿ ಅದನ್ನು ನಾವು ಮಾಡಿದ್ವಿ. ಅದರಲ್ಲೂ ಸಹಿತ ಭಾಳ ಮುಖ್ಯವಾಗಿ ಅಂತಂದರೆ ಹೋದ ಸರ್ತಿ ನಾವು ಪುಸ್ತಕ ಮಳಿಗೆಯಲ್ಲಿ, ಅದರಲ್ಲೂ ಮೊದಲನೇ ಬಾರಿಗೆ ನಾವು ಪುಸ್ತಕ ಮಳಿಗೆಯಲ್ಲಿ ಕಡ್ಡಾಯವಾಗಿ ಕನ್ನಡದ ಪುಸ್ತಕಗಳನ್ನು ಬಿಟ್ಟು ಬೇರೆ ಯಾವುದೇ ಪುಸ್ತಕಗಳ ಮಾರಾಟ ಇಲ್ಲ ಅನ್ನುವಂಥದ್ದನ್ನು ಮಾಡಿದಾಗ ಇಲ್ಲೂ ಸಹಿತ ಅದೇ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ 6 ಕೋಟಿ ಮೊತ್ತದ ವ್ಯಾಪಾರ ಆಗಿರ್ತಕ್ಕಂಥದ್ದು. ಆದರೆ ಇನ್ನೂ 2 ಕೋಟಿ ರೂಪಾಯಿ ಆಗ್ತಾಯಿತ್ತು. ಅಲ್ಲಿ ನಮಗೆ ಇಂಟರ್ನೆಟ್ ಅಂದರೆ ಮೊಬೈಲ್ ಟವರ್ಗಳು ಕಮ್ಮಿ ಆಗಿದ್ದರಿಂದ ಈ ಸರ್ತಿ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ನಾವು ಸಹಿತ ಭಾಳ ಸ್ಪಷ್ಟವಾಗಿ ಹೇಳಿದ್ವಿ. ಜೊತೆಗೆ ಈ ಗುರುತಿನ ಚೀಟಿಯಲ್ಲಿ ಹೋದ ಸರ್ತಿ ಅನೇಕರು ನಕಲಿಯನ್ನು ಮಾಡಿದ್ರು. ಆ ನಕಲಿಯನ್ನು ಮಾಡಿರ್ತಕ್ಕಂಥದ್ದು ಇಲ್ಲಿ ಯಾವುದೇ ಕಾರಣದಿಂದ ಆಗಬಾರ್ದು ಅನ್ನುವಂಥದ್ದು. ಹಾಗಾಗಿ ಅಲ್ಲಿ ನೋಡಿರ್ತಕ್ಕಂಥ ನ್ಯೂನ್ಯತೆಗಳು, ಅನುಭವಿಸಿರ್ತಕ್ಕಂಥ ಸಣ್ಣ ಪುಟ್ಟ ತೊಂದರೆಗಳು ಇವ್ಯಾವುದೂ ಸಹಿತ ಇಲ್ಲಿ ಆಗಬಾರ್ದು. ಇದು ದಾಖಲೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಜೊತೆಗೆ ಮುಂದಿನ ಸಮ್ಮೇಳನಕ್ಕೆ ಮಾರ್ಗಸೂಚಿಗಳನ್ನು ಕೊಡ್ತಕ್ಕಂಥ ಸಮ್ಮೇಳನ ಆಗಬೇಕು ಅನ್ನುವಂಥದ್ದು ಒಟ್ಟಿನಲ್ಲಿ ಸಾರಾಂಶ ಅನ್ನುವಂಥದ್ದು. ಇಷ್ಟು ಸಲಹೆಯನ್ನು ಕೊಟ್ಟಿದ್ದಾರೋ ಟೀಕೆ ಮಾಡಿದಾರೋ ಗೊತ್ತಿಲ್ಲ ನನಗೆ. ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಿದೆ. ಆ ಪತ್ರಿಕೆಯಲ್ಲಿ ನೋಡಿದಾಗ ನಾನು ಮುಂದಿನ ಬುಧವಾರ ಬರ್ತಾ ಇದ್ದೀನಿ. ಏನೋ ತಾವು ವಾರದ ವ್ಯಕ್ತಿಯ ಜೊತೆಗೆ ಮಾಡ್ತಾ ಇದ್ದೀರಲ್ಲ, ಹಾಗಾಗಿ ನಾನು ದಾಖಲೆ ಸಮೇತವಾಗಿ ಬರ್ತೀನಿ. ಆ ದಾಖಲೆ ಸಮೇತವಾಗಿ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ, ಆದರೂ ಸಹಿತ ಇದು ಕೇಳಿರ್ತಕ್ಕಂಥದ್ದು ಹಿನ್ನೆಲೆಯಲ್ಲಿ ನಾನು ಹೇಳಬೇಕು ಅಂತಂದರೆ, ಆರೋಗ್ಯಕರವಾಗಿರ್ತಕ್ಕಂಥ ಸಲಹೆಗಳನ್ನು ಕೊಟ್ಟರೆ ಸಂಪೂರ್ಣವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತೀವಿ. ಆದರೆ ಪೂರ್ವಗ್ರಹ ಪೀಡಿತರಾಗಿ ಟೀಕೆ ಮಾಡಬೇಕು ಅಥವಾ ಮಾಧ್ಯಮದ ಎದುರುಗಡೆ ಹುಲಿ ಆಗಬೇಕು, ಪ್ರಚಾರವನ್ನು ಗಿಟ್ಟಿಸಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿದಾಗ ನಾನು ದಾಖಲೆ ಸಮೇತವಾಗಿ ಬರಬೇಕಾಗತ್ತೆ. ಹಾಗಾಗಿ ಇಲ್ಲಿ ಇಷ್ಟೇ ನಾನು ಹೇಳ್ತಕ್ಕಂಥದ್ದು. 1974ರಲ್ಲಿ ಆಗಿರ್ತಕ್ಕಂಥದ್ದು ಇದು ಮೂರನೇ ಬಾರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಆಗ್ತಾ ಇರೋದು 30 ವರ್ಷಗಳ ನಂತರ. 1974, 1994ಕ್ಕೂ ಮತ್ತು 2024ಕ್ಕೂ ಭಾಳ ವ್ಯತ್ಯಾಸ ಇದೆ.